ಅವ್ರಿಗೆ ದೀಪಾವಳಿ ಆದ್ರೇನ್, ಉಗಾದಿ ಆದ್ರೇನ್, ದಸರಾ ಆದ್ರೇನ್, 24 ತಾಸು ಪಟಗಸಿ ಹಾರಿಸಿದ್ದ ಹಾರಿಸಿದ್ದ. ಅಲ್ಲ, ಕುರ್ಚಿ ಹಾಕಕ್ಕ ಈ ನಮ್ಮನೆ ಸೊನ್ನೆ ಮಾಡಿದ್ದಿ, ಇನ್ನು ಊಟಕ್ಕ?
ಏಯ್, ಹಾಕೋಲೆ.
ನಾನು ನಿನ್ನ ಕುರ್ಚಿ.
ನೀನ. ಏಯ್, ಸೀದಾ ಹಾಕೋಲೆ.
ನಿನ್ನ ತಿಂಡರಿ ಏನು? ಸೀದಾನ ಐತಿ, ಸೀದಾನ ಐತಿಲ್ರಿ ಅದು, ಸೀದಾನ ಐತಿಲ್. ನಾವು ನಿನ್ ತಿಂಡಿನ ಬಳಗೈತಿ. ಬಾ ಬಾ ಬಾ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಕುಂದ್ರು ಬಾ. ಬ್ಯಾಡ, ಸತ್ತ ಹೊಕ್ಕಿನಿ. ಇಲ್ಲಿ ಬಾ. ಮಂಗ್ಯ ಸತ್ತ ತಂದು ಪಟ್ಟಿ ಹತ್ತೀನಿ, ಬಾ ಬಾ. ಸಾಲಿ ಎಟ್ ಕಲ್ತಿ?
ಡಿಗ್ರಿ.
ನಿಗ್ರಿ?
ಡಿಗ್ರಿ ಅಂದ್ರ MBBS.
ವಾ, ಎಮ್ಮಿ ಬೋಳಸ್.
ಏಯ್, ಎಮ್ಮಿ ಬೋಳಸಲ್ಲ ಹೋದ, MBBS.
ಈ ಎಮ್ಮಿ ಬೋಳಸಕ್ಕ ನಿಗ್ರಿ ಕಲಿಬೇಕನ?
ಹೌದು.
ಓ, ನಮ್ಮ ಊರಾಗ ನಮ್ಮ ಶಿವಪ್ಪನ ಬೇಷಲ್ಲ.
ಯಾಕ?
1 ರೂಪಾಯಿ ರೇಸರ್ನ್ಯಾಗ ನಾಲ್ಕು ಎಮ್ಮಿ ಬಳಸಿ ಕಡೆಕ್ ಮಾಡಿಬಿಡ್ತಾನವ ಅವ. ಇವಂದು ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಇವ್ನ್ ಕನ್ನಡ ಅರ್ಥ ಆಗುಲ್ಲ. ಈಗ ಹೇಳ್ತೇನೆ ಕೇಳು.
ಹೇಳ.
My dear students, good afternoon. Lesson number 1, ಎಮ್ಮಿ ಬೋಳಸ್. What is this ಎಮ್ಮಿ ಬೋಳಸ್? I tell your ಮೆದಳು ಹೋಗಿಂಗ್.
ಹೋಗಾತೈತ, ಹೇಳ.
ಹ್ಞೂ ಅಣ್ಣ, ಮತ್ ನೀ ಏನು ಗೂಟಕ್ ಬರ್ದು ಹೆಣ ನಿಂತಂಗ ನಿಂತು ಬಿಟ್ಟಿಯಲ್ಲ.
ಏ, ಹೇಳು, ಮಾತ್ ಸಾಕ.
ಹ್ಞೂ ಅನ್ಬೇಕು ಮತ್ ನೀ.
ನೀ ಹೇಳ.
ಅಂದ್ರೆ ಎಚ್ಚರದೆ ಅಂತ ಗೊತ್ತಾಕತಿ. 1 ರೂಪಾಯಿ ಸೂಪರ್ ಬ್ಲೇಡ್ ನಡಬರ್ ಕತ್ರಸ್ ತುರ್ಕಸ್ ಕೈಯ ಗ್ರಿಪ್ ಹಿಡ್ದಿಂಗ್ಸ್ ಕಿರ್ಬಾಳಿ ಹತ್ತಿಂಗ್ಸ್. Let's go, come on, come on. ಅಲ್ಲಿ ಸ್ವಲ್ಪ ಬಿರುಸೈತಿ.
ಯಾಕ?
ಬಾಲಲ್ಲ, ಕೂಲ್ ಬಿರುಸಿರ್ತಾವ ಅದಕ್ಕೆ. ಇನ್ನು ಬುಡಕ್ ಬುಡಕ್.
ಎದುರು ಬುಡಕ.
ಒಟ್ಟ ಬುಡ್ಕ ನೋಡಿಲ್ಲ ನೀ?
ನೋಡೇ ಇಲ್ಲ. ಓ, ಎಮ್ಮೆ ಬುಡಕ.
ಗುಳಿಗೆ ಹತ್ಯಾವ ಅವಂಗ, ಇಟ್ಟೋತನ ಎಚ್ಚರ ಆಗಿಲ್ಲ. ಮತ್ತ ಕೈಯಾಗ ಗ್ರಿಪ್ ಹಿಡ್ದಿಂಗ್ಸ್.
ಮುಂದ?
Let's go, come on. ಯಾಕೋ ನಿಂದ ರೇಸರ್ನ ಮಂಡಾಗೈತೇನ? ಭಾಳ ಆತದ. This is A ಎಮ್ಮಿ ಬೋಳಾಸ್.
ಎಮ್ಮಿ ಬೋಳಸಲ್ಲದ, MBBS ಅಂದ್ರೆ ಡಾಕ್ಟರ್.
ಓ, ಡಾಕ್ಟರ್, ವೈದ್ಯರು.
ಹಾ.
ಮೊನ್ನೆ ಲಸಿಕೆ ಕಂಡು ಹಿಡಿದ್ರೆ ಏನೇನು ಹಾಕಿದ್ರಿ? ಅದ ಸಾಸ್ಮಿ ಜೀರಿಗೆ ಹಾಕಿರ್ತೀರಿ.
ಏಯ್, ಕುರ್ಚಿ ಹಾಕೋಲೆ ಮೊದಲ.
ಕುರ್ಚೆ ಕುಂದ್ರಾಗ ಗೊತ್ತಿಲ್ಲ ನೀನು?
ತೋರಸ.
ನಾ ತೋರಿಸ್ಲೆ?